Ladies and gentlemen, ಕರ್ನಾಟಕದಲ್ಲಿ ಅಧಿಕಾರ ಹಸ್ತಾಂತರದ ಬಗ್ಗೆ ನಡೀತಾ ಇರುವಂಥ ಗೊಂದಲಗಳು ತಾರಕಕ್ಕೇರಿದಾಗ ಹೈಕಮಾಂಡ್ ಸೂಚನೆಯಂತೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನು ಏನು ಮಾಡಿದ್ರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು? ಏನಾಯಿತು ಬ್ರೇಕ್ಫಾಸ್ಟ್ ಮೀಟಿಂಗಲ್ಲಿ? ಇನ್ಸೈಡ್ ಸ್ಟೋರಿ ಏನು? ಯಾವ ಯಾವ ರೀತಿಯ ಚರ್ಚೆಗಳನ್ನು ಬ್ರೇಕ್ಫಾಸ್ಟ್ ಮೀಟಿಂಗಲ್ಲಿ ಮಾಡಿದ್ರು? ಯಾವ ರೀತಿಯ ತೀರ್ಮಾನಕ್ಕೆ ಬಂದರು? ಈ ಎಲ್ಲದರ ಕಂಪ್ಲೀಟ್ ಡೀಟೇಲ್ಸನ್ನು ಈ ಎಕ್ಸ್ಕ್ಲೂಸಿವ್ ಸ್ಟೋರಿಯಲ್ಲಿ ಕೊಡ್ತೀನಿ. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ, ನಾನು ಹೇಮಂತ್. ಎಸ್ ವೀಕ್ಷಕರೇ, ನವೆಂಬರ್ ಕ್ರಾಂತಿ ತಾರ್ಕಕ್ಕೇರ್ತಾ ಇದೆ, ತಾರ್ಕಿಕ ಅಂತ್ಯದತ್ತ ಬರ್ತಾ ಇದೆ. ಕನ್ಕ್ಲೂಷನ್ ಏನಪ್ಪಾ ಅಂದರೆ, ಹೈಕಮಾಂಡ್ ಹೇಗೆ ಹೇಳುತ್ತೆ ಹಾಗೆ ಮಾಡ್ತೀವಿ ಅನ್ನುವಂಥದ್ದು ಈ ಇಬ್ಬರು ನಾಯಕರು ಬಾಯಿ ಬಿಟ್ಟು ಹೇಳ್ತಾ ಇರುವಂಥ ಕನ್ಕ್ಲೂಷನ್. ಆದರೆ ಆ ಮೀಟಿಂಗ್ನಲ್ಲಿ ನಡೆದಿದ್ದೇ ಬೇರೆ. ಅಂಥದ್ದೇನು ಚರ್ಚೆ ನಡೀತು ಮೀಟಿಂಗಲ್ಲಿ? ಕೊಟ್ಟ ಮಾತು ಅಂತ ಡಿ ಕೆ ಶಿವಕುಮಾರ್ ಏನು ಹೇಳ್ತಾ ಇದ್ರು, ಆ ಮಾತನ್ನು ಕೊಟ್ಟಿದ್ಯಾರು? ಸಿದ್ದರಾಮಯ್ಯನವರೇ ಕೊಟ್ಟಿದ್ದಾರೆ ಅನ್ನೋದಾದರೆ ಅದು ಕೊಟ್ಟಿದ್ದು ನಿಜಾನಾ? ಆ ಮಾತು ಕೊಟ್ಟಾಗ ಯಾರ್ಯಾರಿದ್ರು? ಆ ಆರು ಜನ ಏನಾದರೂ ಇದ್ರಾ? ಆ ಆರು ಜನರಿಗೆ ಈ ಬ್ರೇಕ್ಫಾಸ್ಟ್ ಮೀಟಿಂಗ್ನಲ್ಲಿ ಉಭಯ ನಾಯಕರು ಕಾಲ್ ಮಾಡಿ ಕೊಟ್ಟ ಮಾತಿನ ಬಗ್ಗೆ ಏನಾದರೂ ನೆನಪಿಸಿದ್ರಾ? ಆ ನಾಯಕರು ಏನು ಹೇಳಿದ್ರು? ಹಾಗಾದರೆ ಈ ರೀತಿಯ ಚರ್ಚೆ ಏನಾದರೂ ನಡೀತಾ ಬ್ರೇಕ್ಫಾಸ್ಟ್ ಮೀಟಿಂಗ್ನಲ್ಲಿ?
ಆ ನಿಟ್ಟಿನಲ್ಲಿ ನಾವು ಕೆಲಸವನ್ನು ನಾವು ಮಾಡ್ಕೊಂಡು ಹೋಗ್ತೇವೆ. ಏನು ಮುಖ್ಯಮಂತ್ರಿಗಳು ಈಗಾಗಲೇ ತಮಗೆ ಸಂದೇಶವನ್ನು ಕೊಟ್ಟಿದ್ದಾರೆ, ಆ ಸಂದೇಶಕ್ಕೆ, ಆ ಮಾತಿಗೆ ನಾನು ಕೂಡ ಸಹಮತವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ.
ಎಸ್ ವೀಕ್ಷಕರೇ, ಇಂದು ಬೆಳಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನಿವಾಸಕ್ಕೆ, ಸರ್ಕಾರಿ ನಿವಾಸ ಕಾವೇರಿಗೆ ಆಗಮಿಸಿದ್ದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಬ್ರೇಕ್ಫಾಸ್ಟ್ ಸಮೇತ ಕರ್ನಾಟಕದಲ್ಲಿ ಆಗ್ತಾ ಇರುವಂತಹ ರಾಜಕೀಯ ಗೊಂದಲಗಳ ಬಗ್ಗೆ ಚರ್ಚೆಯನ್ನು ನಡೆಸಿದ್ದಾರೆ. ರಾಜ್ಯದಲ್ಲಿ ರಾಜಕೀಯ ಗೊಂದಲಗಳಿರೋದು ನಿಜ ಅಂತ ಇಬ್ಬರು ನಾಯಕರು ಒಪ್ಕೊಂಡಿದ್ದಾರೆ. ಗೊಂದಲಗಳಿಗೆ ಪರಿಹಾರ ಏನು ಅನ್ನೋದನ್ನು ಅವರಿಬ್ಬರು ಹೇಳಿಲ್ಲ. ಆದರೆ ರಾಜಕೀಯವಾಗಿ ಮಾತನಾಡಿದ್ದಾರೆ. ಒಂದು ಹಂತದಲ್ಲಿ ಈ ಸಭೆ ಕಾಟಾಚಾರಕ್ಕೆ ನಡೆಸಿದ ಸಭೆ ಅನ್ನುವಂತೆ ಭಾಸವಾದರೂ ಕೂಡ ಸಭೆಯಲ್ಲಿ ಹಲವು ಮಹತ್ವದ ಚರ್ಚೆಗಳನ್ನು ಈ ಇಬ್ಬರು ನಾಯಕರು ನಡೆಸಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ವಿಶೇಷವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾತನ್ನು ಕೊಟ್ಟಿದ್ದಾರೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆಗಳು ನಡೆದಿದ್ದಾವೆ. ಹಾಗಾದರೆ ಕೊಟ್ಟ ಮಾತಿನಂತೆ ಮುಖ್ಯಮಂತ್ರಿ ನಡೆದುಕೊಳ್ತಾರಾ ಅನ್ನೋದರ ಬಗ್ಗೆ ಯಾವುದೇ ಅಲ್ಲಿ ಸ್ಪಷ್ಟನೆ ಸಿಕ್ಕಿಲ್ಲ. ಮಾತು ಕೊಟ್ಟ ರಾಜಕೀಯ ವಾತಾವರಣ ಬೇರೆ ಇತ್ತು, ಇವಾಗಿನ ರಾಜಕೀಯ ಸಂದರ್ಭ ಬೇರೆ ಇದೆ. ಆ ಮಾತಿಗೂ ಇವಾಗ ಆ ಮಾತನ್ನು ನಡೆಸೋದಕ್ಕೂ ಇರುವಂತಹ ಪ್ರಾಕ್ಟಿಕಲ್ ಡಿಫ್ರೆನ್ಸಸ್ ಏನೇನಿದೆ, ತಾಂತ್ರಿಕವಾಗಿ ಏನೇನು ಅಡಚಣೆಗಳಿದ್ದಾವೆ, ಪಕ್ಷ ಆವಾಗ ಯಾವ ಸ್ಥಿತಿಯಲ್ಲಿತ್ತು, ಇವಾಗ ಯಾವ ಸ್ಥಿತಿಯಲ್ಲಿದೆ, ಪಕ್ಷ ಗೆದ್ದಾಗ ಕೊಟ್ಟಿರೋ ಮಾತು ಪಕ್ಷ ಸೋತಾಗ ಈಡೇರಿಸೋದು ಕಷ್ಟ ಅನ್ನೋ ಸಂಭವ ಇರುತ್ತೆ.
ಖುಷಿಯಲ್ಲಿದ್ದಾಗ ಏನೋ ಮಾತು ಕೊಡ್ತಾರೆ, ಅದೇ ಅದು ಕಷ್ಟದಲ್ಲಿದ್ದಾಗ ಆ ಮಾತನ್ನು ಈಡೇರ್ಸೋಕ್ಕೆ ತುಂಬ ಕಷ್ಟ ಆಗುತ್ತೆ. ಈ ರೀತಿಯ ಚರ್ಚೆಗಳು ಮೀಟಿಂಗ್ನಲ್ಲಿ ನಡೆದಿವೆ ಅನ್ನುವಂಥ ಮಾಹಿತಿಗಳು ಹೊರಬರ್ತಾ ಇದ್ದಾವೆ. ಮುಖ್ಯಮಂತ್ರಿಗಳು ತಮ್ಮ ಸ್ಥಾನವನ್ನು ಬಿಟ್ಟುಕೊಡ್ಲಿಕ್ಕೆ ತಯಾರಾಗಿಲ್ಲ ಅನ್ನುವಂಥ ಸೂಚನೆಯನ್ನ ಡಿ ಸಿ ಎಂ ಅವರಿಗೆ ಈ ಮೂಲಕ ರವಾನಿಸಿದ್ದಾರೆ ಎನ್ನಲಾಗಿದೆ. ಅದೇ ರೀತಿ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಮುಂದಿನ ಎರಡೂವರೆ ವರ್ಷಗಳ ಅವಧಿಗೂ ಇವರೇ ಇರ್ತಾರೆ. ಒಬ್ಬರೇ ಒಬ್ಬ ಡಿ ಸಿ ಎಂ ಇರ್ತಾರೆ, ಇನ್ನುಳಿದಂತೆ ಬೇರೆ ಯಾರು ಡಿ ಸಿ ಎಂ ಆಗಲ್ಲ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಜೊತೆಗೆ ಕರ್ನಾಟಕದಲ್ಲಿ ಮುಂದೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಚುನಾವಣೆಗೆ ಪಕ್ಷವನ್ನು ಸದೃಢಗೊಳಿಸುವಂಥ ಜವಾಬ್ದಾರಿಯನ್ನು ಈ ಇಬ್ಬರು ನಾಯಕರು ವಹಿಸಬೇಕು ಅಂತ ಹೈಕಮಾಂಡ್ ಏನು ಹೇಳ್ತಾ ಇದೆ, ಅದಕ್ಕೂ ಕೂಡ ಇಬ್ಬರು ನಾಯಕರು ಕಟಿಬದ್ಧರಾಗಿದ್ದಾರೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಇಬ್ಬರು ಹೊಂದ್ಕೊಂಡು ಹೋದರೆ ಕಾಂಗ್ರೆಸ್ ಪಕ್ಷಕ್ಕೆ ಒಳ್ಳೆಯದು ಕರ್ನಾಟಕದಲ್ಲಿ ಅನ್ನುವಂತಹ ಅಭಿಪ್ರಾಯಗಳು ವ್ಯಕ್ತವಾಗ್ತಾ ಇತ್ತು. ಆ ಅಭಿಪ್ರಾಯಕ್ಕೆ ಬದ್ಧರಾಗಿ ಇಬ್ಬರು ಕೆಲಸ ಮಾಡೋಣ ಅನ್ನುವಂಥ ಮಾತುಗಳು, ಚರ್ಚೆಗಳು ನಡೆದಿವೆ ಎನ್ನಲಾಗ್ತಾ ಇದೆ. ಜೊತೆಗೆ ಯಾರು ಕೂಡ ಬಣ ರಾಜಕೀಯ ಮಾಡಬಾರ್ದು ಇನ್ನು ಮುಂದೆ ಅನ್ನುವಂಥ ತೀರ್ಮಾನಕ್ಕೆ ಇಬ್ಬರೂ ನಾಯಕರು ಬಂದಿದ್ದಾರೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಡಿ ಕೆ ಶಿವಕುಮಾರ್ ಅವರ ಪರವಾಗಿ ಒಕ್ಕಲಿಗ ಸ್ವಾಮೀಜಿ, ಸಿದ್ದರಾಮಯ್ಯನವರ ಪರವಾಗಿ ಅಹಿಂದ ಸ್ವಾಮೀಜಿಗಳು ಏನು ಬ್ಯಾಟ್ ಮಾಡ್ತಾ ಇದ್ರು ಅದೆಲ್ಲವೂ ಇಲ್ಲಿಗೆ ಸ್ಟಾಪ್ ಆಗಬೇಕು, ಯಾವುದೇ ರೀತಿಯ ಗೊಂದಲಗಳು ಇರಬಾರ್ದು,
ಸರ್ಕಾರ ರಚನೆ ಆಗಿದೆ. ಹಿಂದೆ ಹೈಕಮಾಂಡ್ ಅವರು ಏನು ತೀರ್ಮಾನ ಮಾಡಿದ್ದಾರೆ ಆ ಪ್ರಕಾರ ಇವತ್ತು ನಾವು ಕೆಲಸವನ್ನು ನಾವು ಮಾಡಿಕೊಂಡು ನಾವು ಹೋಗ್ತಾ ಇದ್ದೇವೆ. ಈಗ ಎಂಟನೇ ತಾರೀಕು ಅಸೆಂಬ್ಲಿ ಬರ್ತಾ ಇದೆ.
ಇಬ್ಬರು ಸೇರಿ ಹೈಕಮಾಂಡ್ ಏನು ಹೇಳುತ್ತೆ ಅದನ್ನು ಪಾಲನೆ ಮಾಡೋಣ ಅನ್ನುವಂಥ ತೀರ್ಮಾನಕ್ಕೆ ಇಬ್ಬರು ಘಟಾನುಘಟಿ ನಾಯಕರು ಬಂದಿದ್ದಾರೆ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಾ ಇದ್ದಾವೆ. ಮಜಗಿಜಗಳ ಕಾದಾಟ ಅನ್ನೋ ಥರದ್ದು ಏನು ನಡೀತಾ ಇತ್ತು ಕರ್ನಾಟಕದಲ್ಲಿ, ಅಧಿಕಾರ ಹಸ್ತಾಂತರಕ್ಕಾಗಿ ಕೊಟ್ಟ ಮಾತನ್ನು ಉಳಿಸಿಕೊಳ್ಳುವಂತಹ ವಚನ ಭ್ರಷ್ಟತೆ ಅನ್ನುವಂತಹ ಆರೋಪಗಳು, ಅಪವಾದಗಳು, ಈ ರೀತಿಯ ಮಾತುಗಳು ಏನು ಕೇಳಿ ಬರ್ತಾ ಇತ್ತು ಕರ್ನಾಟಕ ರಾಜಕಾರಣದಲ್ಲಿ, ಅದೆಲ್ಲದಕ್ಕೂ ಫುಲ್ ಸ್ಟಾಪ್ ಇಡುವಂತಹ ಮೀಟಿಂಗ್ ಇವತ್ತು ನಡೆದಿದೆ. ಆದರೆ ಈ ಮೀಟಿಂಗ್ನ ಪರಿಣಾಮ ಏನು ಅನ್ನೋದನ್ನ ಇಬ್ಬರು ನಾಯಕರು ದೆಹಲಿಯಲ್ಲಿ ಹೋದಾಗ, ಹೈಕಮಾಂಡ್ ನಾಯಕರನ್ನ ಮೀಟ್ ಮಾಡಿದಾಗ ಹೈಕಮಾಂಡ್ ನಾಯಕರು ಯಾವ ರೀತಿಯ ಸೂಚನೆಯನ್ನ ಕೊಡ್ತಾರೆ ಅನ್ನೋದ್ರ ಮೇಲೆ ಈ ಮೀಟಿಂಗ್ನ ಪರಿಣಾಮ ನಿರ್ಧಾರ ಆಗುತ್ತೆ. ಇದಾಗಿತ್ತು ಎಕ್ಸ್ಕ್ಲೂಸಿವ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.
ಕೆಲಸ ಮಾಡ್ಕೊಂಡು ನಾವು ಹೋಗ್ತೀವಿ. ಪಕ್ಷದ ವರಿಷ್ಠರು ಹೈಕಮಾಂಡ್ ಏನ್ ಹೇಳ್ತದೆ ಆ ರೀತಿ ನಾವಿಬ್ಬರೂ ಸೇರಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ. ನಮ್ಗೆಲ್ಲರನ್ನೂ ಒಟ್ಟಿಗೆ ತೆಗೆದುಕೊಂಡು ಹೋಗುವಂತ ಕರ್ತವ್ಯ ಪ್ರತಿಯೊಬ್ಬ ಶಾಸಕನ್ನ.